Audio Jungle.
Kanakapura ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ 63ನೇ ಹುಟ್ಟುಹಬ್ಬದ ಅಂಗವಾಗಿ ನಗರದ 4ನೇ ವಾರ್ಡಿನ ಒಳಕೊಟ್ಟಮ್ಮ ದೇವಾಲಯದಲ್ಲಿ ನಗರಸಭೆ ಅಧ್ಯಕ್ಷರಾದ ಹೇಮಾರಾಜುರವರು ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಒಳಕೊಟ್ಟಮ್ಮನವರಿಗೆ ಫಲಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು. ಹಾಗೆಯೇ ಕಟ್ಟಡ ಕೂಲಿ ಕಾರ್ಮಿಕರಿಗೆ ಹಾಗೂ 4ನೇ ವಾರ್ಡಿನ ನಾಗರಿಕರಿಗಾಗಿ ರಕ್ತ ತಪಾಸಣೆ ಹಾಗೂ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರಸಭೆಯ ಮುಂಭಾಗ ಹೇಮಾರಾಜುರವರ ನೇತೃತ್ವದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಅನ್ನಸಂತರ್ಪಣೆಯನ್ನು ರಾಜುರವರು ಸಾವಿರಾರು ಜನರಿಗೆ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುತ್ತುರಾಜು, ನಗರಸಭೆಯ ಮಾಜಿ ಅಧ್ಯಕ್ಷರಾದ ಕೋಟೆ ಕಿರಣ್, ತುಂಗಣಿ ವಿಎಸ್ಎಸ್ಎನ್ನ ಅಧ್ಯಕ್ಷರಾದ ಕುರಿಗೌಡನದೊಡ್ಡಿ ರಾಜಣ್ಣ, ಸದಸ್ಯರಾದ ಸರಳಾ ಶ್ರೀನಿವಾಸ್, ಗುಂಡಣ್ಣ, ಮಳಗಾಲ ವಾಣಿ, ಹೊಸಬೀದಿ ಮೋಹನ್, 4ನೇ ವಾರ್ಡಿನ ನಾಗರಿಕರಾದ ಶೇಷಪ್ಪ, ಕುರಿಯಪ್ಪ, ಪುಟ್ಟಸ್ವಾಮಿಗೌಡ, ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರಾದ ಹರೀಶ್ ಕುಮಾರ್, ಚಿರಣಕುಪ್ಪೆ ಐನೂರು, ಶಾಂತಕುಮಾರ್, ಚಾಮರಾಜು, ರಾಜಶೇಖರ್, ಅಕ್ಕಿ ರಾಮಣ್ಣ, ಕೇರಳ ಸಂದ್ರ ರಮೇಶ್, ರಘು, ಮುತ್ತುರಾಜು, ಯಲವಳ್ಳಿ ರಾಜಶೇಖರ್ ಮೂರ್ತಿ, ಕಸಬಾ ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರಾದ ಉರಳಗಲ್ ರಮೇಶ್, ಗಬ್ಬಾಡಿ ಗಿರಿ, ಹನುಮನಹಳ್ಳಿ ನಟೇಶ್, ಹಲಸಿನ ಮರದೊಡ್ಡಿ ರಮೇಶ್, ಆನಂದ್, ರಾಜಶೇಖರ್, ಅಂಗನವಾಡಿ ಚಂದ್ರು, ಶ್ರೀನಿವಾಸ ರೆಡ್ಡಿ ಸೇರಿದಂತೆ 4ನೇ ವಾರ್ಡಿನ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು ಪಾಲ್ಗೊಂಡು ಡಿಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಅತಿ ಶೀಘ್ರದಲ್ಲಿ ದೊರಕಲೆಂದು ಒಳಕೊಟ್ಟಮ್ಮನವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು.
ಕರ್ನಾಟಕ ಸರ್ಕಾರ ಅವರಿಗೆ ದೇವರು ಆಯುರು ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಕೊಟ್ಟು ಅವರು ನಮ್ಮ ಕರ್ನಾಟಕದ CM ಆಗಬೇಕು ಅಂತ ನಮ್ಮೆಲ್ಲರ ಬಯಕೆ. ದೇವ್ರ ದಯೆಯಿಂದ ಅವ್ರಿಗೆ ಆಶೀರ್ವಾದ ಮಾಡಿ CM ಆಗಬೇಕು DK Shivakumar ಅವರು. ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಸ್ನೇಹಿತರುಗಳು ಅನ್ನದಾನ ಇವೆಲ್ಲ ಏರ್ಪಡಿಸಿ ದೇವಸ್ಥಾನದಲ್ಲಿ ಪೂಜೆ ಕೈಂಕರ್ಯಗಳನ್ನೆಲ್ಲ ನೆರವೇರಿಸಿದ್ದೀವಿ. ದೇವರು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ. ಜೈ DK Shivakumar ಸಾಹೇಬ್ರಿಗೆ.
ಮುಂದಿನ ಮುಖ್ಯಮಂತ್ರಿ DK Shivakumar ಕಿ.
ಮಾತಾಡಪ್ಪ ಈಗ.
ಮತ್ತೆ ಮಾತಾಡು ಗುರು. ಏ, ನೀನು ಹೇಳು ಗುರು, ಮುಂದೆ ಮುಖ್ಯಮಂತ್ರಿ ಆಗಿ.
ಕರ್ನಾಟಕ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ ನಮ್ಮ ಕನಕಪುರ ಕ್ಷೇತ್ರದ ಶಾಸಕರಾದ ನಮ್ಮ ನೆಚ್ಚಿನ ನಾಯಕರಾದ DK Shivakumar ಅಣ್ಣವರ 63ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ರಾಜಣ್ಣವರು, ಈ ರಾಜಣ್ಣ ಮತ್ತು ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಅಭಿಮಾನಿಗಳು ಎಲ್ಲ ಸೇರಿಕೊಂಡು ಇವತ್ತು ಒಂದು ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ.
ಗಿರಿಯಣ್ಣ ಬಾ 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 ಇಲ್ಲಿ ಗಿರಿಯಣ್ಣ,
ಮತ್ತೆ ಕೋಟೆ ಒಳಕೋಟಮ್ಮ ದೇವಸ್ಥಾನದಲ್ಲಿ ಬೆಳಗ್ಗೆ 9 ಗಂಟೆಗೆ ಅಭಿಷೇಕ, ಪೂಜೆ ಮತ್ತು ಪ್ರಸಾದ ವಿನಿಯೋಗವಂತೂ ಎಲ್ಲ ಕಾರ್ಯಕ್ರಮಗಳು ನಡೀತಿದ್ದು, ಅದ್ರ ಜೊತೆಗೆ ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಎಲ್ಲ ಕಾರ್ಯಕ್ರಮ ನಡೀತಿದೆ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬಾ ಗಿರಿಯಣ್ಣ.
ಈ ಕಾರ್ಯಕ್ರಮ ಯಶಸ್ವಿಯಾಗಿ ಅವರ ಹುಟ್ಟುಹಬ್ಬ ಒಂದು ಎಲ್ಲರೂ ಉಪಯೋಗವಾಗುವಂತ ಒಂದು ಕಾರ್ಯಕ್ರಮವನ್ನು ಮಾಡಿ ಜನಗಳಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೋಸ್ಕರ ಎಲ್ಲ ಇದೊಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅವರು ಹುಟ್ಟಿದಬ್ಬಕ್ಕೆ ಅವ್ರ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗಿ ನಮ್ಮೆಲ್ಲರ ಈ ರಾಜ್ಯದ ಒಂದು ನಾಯಕ, ಎಲ್ಲರದು ಈ ರಾಜ್ಯ ಕಂಡ ನಾಯಕರು, ಅದೊಂದು ಆಸೆ ಎಲ್ರಿಗೂ ಮುಖ್ಯಮಂತ್ರಿ ಆಗ್ಲಿ ಅಂತ ಆಸೆ. ಇನ್ನೇನು ಅತಿ ಶೀಘ್ರದಲ್ಲೇ ಈಡೇರುವಂತ ದಿನಗಳು ಹತ್ರ ಬರ್ತಾ ಇದೆ. ಅದರಿಂದ ಅವ್ರ ದೇವರು ಆರೋಗ್ಯ ಆಯುಸ್ಸು ಎಲ್ಲ ಕೊಟ್ಟು ತಾಯಿ ಕೆಂಕೇರಮ್ಮ ಅವ್ರು ಒಳ್ಳೇದ್ ಮಾಡ್ಲಿ ಅಂತ ಎಲ್ಲರೂ ಎಲ್ಲ ಮುಖಂಡರು ಸಹ ಬೇಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
DK Shivakumar ಕಿ, DK Shivakumar ಕಿ, DK Shivakumar ಕಿ.
4ನೇ ವಾರ್ಡಿಂದ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿದ್ದೀವಿ. ನಮ್ಮ ಸಾಹೇಬ್ರು 63ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಒಳಕಟ್ಟಮ್ಮ ದೇವಸ್ಥಾನ ಅಭಿಷೇಕ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ನಮ್ಮ DK Shivakumar ಆಗಲಿ ಅಂತ ದೇವರ ಹತ್ರ ಬೇಡ್ಕೊಂಡು ನಾವು ಈಗ ಅನ್ನದಾನವನ್ನು ಏರ್ಪಡಿಸಿದ್ವಿ. ಈ ಅನ್ನದಾನದ ಪ್ರಕಾರ ಎಲ್ಲ ಯಶಸ್ವಿಗೊಳಿಸಿ ನಮ್ಮ ಎಲ್ಲರೂ ಮುಖಂಡರುಗಳು, ಕೌನ್ಸಿಲರ್ಗಳು, ಅಧ್ಯಕ್ಷರು ಎಲ್ಲ ಸೇರಿ ನೂತನವಾಗಿ ಯಶಸ್ವಿಗೊಳಿಸ್ತಾ ಇದ್ವಿ. ನಮ್ಮ ಕನಕಪುರ ಕ್ಷೇತ್ರದಿಂದ 4ನೇ ವಾರ್ಡಿಂದ ನೀವು ಮಾತಾಡಿ.